ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಗೈರಾಣ ಭೂಮಿಗಳಲ್ಲಿ ಸಾಗುವಳಿ ಮಾಡುತ್ತಾ ಅರ್ಜಿ ಸಲ್ಲಿಸಿರುವ ಭೂಹೀನರ ಲಕ್ಷಾಂತರ ಸಂಖ್ಯೆಯ ಅರ್ಜಿಗಳು ತಿರಸ್ಕರಿಸಲ್ಪಟ್ಟಿವೆ. ಈಗಿನ ಕಾನೂನಿನಂತೆ 100 ರಾಸುಗಳಿಗೆ 30 ಎಕರೆ ಪ್ರದೇಶದಷ್ಟು ಗೋಮಾಳವನ್ನು ಮೀಸಲಿಡಬೇಕಿದೆ. ಇಂದಿನ ಕೃಷಿಗೆ ಆಧುನಿಕ ಸ್ಪರ್ಶ ಸಿಕ್ಕಿದ ನಂತರ ಕೃಷಿಗೆ ಪಶುಗಳ ಅವಲಂಬನೆ ಕಡಿಮೆಯಾಗಿದೆ. ಪಶುಸಂಗೋಪನೆಯು ಕೃಷಿಯ ಉಪ ಕಸುಬಾಗಿ ಗ್ರಾಮೀಣ ಭಾಗದಲ್ಲಿ ಅಸ್ತಿತ್ವದಲ್ಲಿರುವುದು ವಾಸ್ತವ. ಆದರೆ ಈ ಆರ್ಥಿಕತೆಗೂ ಇರುವ ಗೋಮಾಳ ಭೂಮಿಗೂ ಸಂಬಂಧವಿಲ್ಲದಿರುವುದು ವಾಸ್ತವ. ಗೋಮಾಳ ಭೂಮಿಯು ಎಷ್ಟಿರಬೇಕು ಎಂದು 2011ರ ಪಶುಸಂಗೋಪನಾ ಇಲಾಖೆಯ ಪಶುಗಣತಿ ಸರ್ವೆಯನ್ನು ಅವಲಂಬಿಸಿದೆ. ಆದರೆ ಈ ಮಾನದಂಡವು ಇಂದಿನ ವಾಸ್ತವ ಸ್ಥಿತಿಯಲ್ಲ. ಆದ್ದರಿಂದ ಗೋಮಾಳ ಭೂಮಿಯ ವಿಚಾರದ ಬಗ್ಗೆ ಸರ್ಕಾರ ಮಾನದಂಡವನ್ನು ಬದಲಾಯಿಸಬೇಕಲ್ಲದೆ ಗೋಮಾಳ ಭೂಮಿಯ ಪರಿಕಲ್ಪನೆಯನ್ನೇ ಪುನರಾಲೋಚಿಸುವ ಅಗತ್ಯ ಇದೆ ಎಂದರು. ಸರ್ಕಾರಿ ಆ ಖರಾಬ್ ಬಾ ಖರಾಬ್ ರಾಳಗುಡ್ಡ ಪರಂಬೋಕು ಚೌಗು ಪ್ರದೇಶ, ಅರಳು ಪ್ರದೇಶ, ಸವಳು ಭೂಮಿ, ಉಸುಕು ಭೂಮಿ, ಹುಲ್ಲು ಬನ್ನಿ, ಕಾವಲು, ಪೈಸಾರಿ, ಮಫತ್ ಭೂಮಿ, ಖಾರಿಜ್ ಖಾತಾ, ಇನಾಂ ಭೂಮಿಗಳು ತನ್ನ ಮೂಲ ಕಂದಾಯ ನಿಯಮದಂತೆ ಮೂಲ ಸ್ವರೂಪ ಬದಲಾಯಿಸಿವೆ ಮತ್ತು ಇಷ್ಟು ವರ್ಷಗಳ ಕಾಲ ಅದೇ ಹೆಸರಿನಲ್ಲಿ ಮುಂದುವರಿಸಲಾಗಿದೆ. 100 ವರ್ಷಗಳ ಕಣ್ಣೋಟದಲ್ಲೇ ಕಂದಾಯ ಇಲಾಖೆ ಗ್ರಹಿಸುತ್ತಿದ್ದು ಇದು ಬದಲಾಗಬೇಕು. ಅರಣ್ಯ ಭೂಮಿಗಳಲ್ಲಿ ಅರ್ಜಿ ಸಲ್ಲಿಸಿ ಅರಣ್ಯ ಹಕ್ಕು ಕಾಯ್ದೆ ಅನ್ವಯ ಅರ್ಜಿಗಳನ್ನು ಮಾನ್ಯ ಮಾಡಿ ಭೂಮಿ ಮಂಜೂರಾತಿ ನೀಡಬೇಕಿದೆ. ಈ ವಿಷಯದಲ್ಲಿ ಅರಣ್ಯ ಇಲಾಖೆಯ ಕಿರುಕುಳ ನಡೆಯುತ್ತಿದೆ, ಇದನ್ನು ತಡೆಯಬೇಕು. ನಗರ ಮಿತಿಯ ಹೆಸರಿನಲ್ಲಿ ಲಕ್ಷಾಂತರ ಅರ್ಜಿಗಳನ್ನು ತಿರಸ್ಕರಿಸಲಾಗುತ್ತಿದೆ. 1985ರ ಆಚೆಯಿಂದ ಸಾಗುವಳಿ ಮಾಡುತ್ತಾ ಫಾರಂ ನಂಬರ್ 50, 53ರಲ್ಲಿ ಅರ್ಜಿ ಸಲ್ಲಿಸಿದ್ದರು. ಕೆಲವು ಕಡೆಗಳಲ್ಲಿ 1991, 92ರಲ್ಲಿ ಭೂ ಮಂಜೂರಾತಿ ಆಗಿರುವ ಪ್ರಕರಣಗಳಿದ್ದರೂ ಭೂಮಿಯ ಹಕ್ಕು ಜನರಿಗೆ ಸಿಕ್ಕಿಲ್ಲ.
ನಗರ ಮಿತಿಯ ವಿಚಾರವು ಫಾರಂ ನಂಬರ್ 53, 57ಕ್ಕೂ ಅನ್ವಯಿಸುವುದರಿಂದ ಈ ಎಲ್ಲಾ ಪ್ರಕರಣಗಳನ್ನು ಒಂದೇ ಬಾರಿ ಪರಿಹರಿಸುವ ಮೂಲಕ ಜನರಿಗೆ ನ್ಯಾಯ ದೊರಕಿಸಿದಂತೆ ಆಗುತ್ತದೆ. ಸಾಗುವಳಿ ಮಾಡುತ್ತಾ ಅರ್ಜಿ ಸಲ್ಲಿಸಿರುವ ಬಹುತೇಕರು ಭೂರಹಿತರೇ ಆಗಿದ್ದಾರೆ. ಅದರಲ್ಲೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗದವರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇವರುಗಳಿಗೆ ಸಾಮಾಜಿಕ ನ್ಯಾಯವಾಗಿಯೂ ಈ ಭೂಮಿ ಮಂಜೂರಾತಿ ನೀಡುವ ಮೂಲಕ ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿಯಬೇಕಾದ್ದು ಸರ್ಕಾರದ ಜವಾಬ್ದಾರಿ. ವಸತಿ ವಿಚಾರವು ರಾಜ್ಯದಾದ್ಯಂತ ಇದ್ದು, ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ವಸತಿ ರಹಿತರಿಗೆ ವಸತಿಯು ಮೂಲಭೂತ ಹಕ್ಕಾಗಿ ಪರಿಗಣಿಸಿ ಪ್ರತಿಯೊಬ್ಬರಿಗೂ ಗೌರವಯುತವಾದ ಬದುಕು ಕಟ್ಟಿಕೊಳ್ಳಲು ಇರುವ ಜಾಗ ಮಾನ್ಯ ಮಾಡುವುದು ಮತ್ತು ಜಾಗವಿಲ್ಲದವರಿಗೆ ವಾಸಕ್ಕೆ ಜಾಗ, ಮನೆಗಳನ್ನು ನಿರ್ಮಿಸಿಕೊಡಬೇಕು ಎಂದು ಆಗ್ರಹಿಸಿದರು.
ಲಕ್ಷಾಂತರ ಬಗರುಕುಂ ಸಾಗುವಳಿದಾರರಿಗೆ ಕರ್ನಾಟಕ ಸರ್ಕಾರ ಕನಸನ್ನು ಈಡೇರಿಸಲು ಮುಂದಾಗಿದೆ. ಭೂಮಿ ವಸತಿಯಿಂದ ಅವರಿಗೆ ಸ್ವಾಗತ ಹೇಳುತ್ತಾ, ಇದೇ ಸಮಯದಲ್ಲಿ ಬಹುತೇಕ ಅರ್ಜಿಗಳನ್ನು ತಿರಸ್ಕರಿಸಿದೆ ಅಥವಾ ಕಾನೂನು ಹೆಸರಿನಲ್ಲಿ ಭೂ ಮಂಜೂರಾತಿ ನೀಡದೆ ಅರ್ಜಿಗಳನ್ನು ಮಾನ್ಯ ಮಾಡುತ್ತಿಲ್ಲ. ಅದಕ್ಕೆ ಹಲವಾರು ರೀತಿಯ ಕಾರಣಗಳು ಇದ್ದಾವೆ. ಆ ಕಾರಣಗಳು ಸರ್ಕಾರಿ, ಪಾರಂಪೋಕು, ಗೈರಾಣಿ, ಖಾರಿಜ್ ಖಾತಾ, ಹಲವಾರು ವಿವಿಧ ವಿವಿಧ ಭೂಮಿಗಳನ್ನು ಎಲ್ಲ ಪೆಂಡಿಂಗ್ ಇಟ್ಬಿಡ್ತಾರೆ. ಅದಕ್ಕಾಗಿ ಈ ಹೆಸರಿನಲ್ಲಿ ಭೂಮಿಗೆ ಈ ಭೂಮಿಯಲ್ಲಿ ಭೂರಹಿತರ ಜನರು ಹಲವು ವಿವಿಧ ಭೂಮಿಯನ್ನು ಸರ್ಕಾರ ದೃಷ್ಟಿಯಲ್ಲಿ ಆಯೋಗದಲ್ಲಿ ಭೂಮಿಗಳಾಗಿ ಆಗಿರ್ಬೋದು. ಅದೇ ಭೂಮಿಗಳಲ್ಲೇ ಲಕ್ಷಾಂತರ ಬಡ ಜನರು ದುಡಿಯುತ್ತಾ ಸ್ವಾಭಿಮಾನ ಬದುಕು ಕಟ್ಟಿಕೊಂಡಿದ್ದಾರೆ. ಅರ್ಜಿಗಳ ತಿರಸ್ಕಾರ ಎಂಬುದು ಜನರಿಗೆ ಸಿಡಿಲು ಬಂದಂಗಾಯಿತು. ಅದೇ ತುಂಡು ಭೂಮಿಯಲ್ಲಿ ಕುಟುಂಬ ಜನರಿಗೆ ಸಿಡಿಲು ಬಂದಂಗಾಯಿತು. ಆ ಹಿನ್ನೆಲೆಯಲ್ಲಿ ಇದೇ ತುಂಡು ಭೂಮಿಯ ಅವರ ಕುಟುಂಬಗಳಿಗೆ ಜೀವನಾಧಾರ ದಶಕಾಲದಿಂದಲೂ ಕಾಲದಿಂದಲೂ ಬಹುತೇಕ ಆಶ್ರಯಿತ ಭೂಮಿಗಳನ್ನು ನಂಬಿ ಅರ್ಜಿ ಸಲ್ಲಿಸಿ ಭೂಮಿಯ ಹಕ್ಕಿಗಾಗಿ
ಸರ್, ಅಲ್ಲಿ ಬರ್ದಿರೋದ್ ಬಿಡ್ರಿ ಸರ್, ಅದೇನಂದ್ರೆ ನೀವು ಹೇಳ್ರಿ.
ಕಾಯ್ದಿದ್ದಾರೆ. ಅಂತ ಒಂದು ಮಾತ್ರ ಮಾಡ್ತೀವಿ ಅಂತ ಒಂದು ಹೇಳಿದರು. ಸರ್ಕಾರ ಎಷ್ಟೈತೆ ನಮ್ಮ ರಾಜ್ಯದಲ್ಲಿ, ನಮ್ಮ ತಾಲೂಕಿನಲ್ಲಿ ಭಾಳ ಕಡಿಮೆ ಐತೆ. ಪಾರಂಪೋಕು ಭಾಳಷ್ಟು ಭೂಮಿ ಐತೆ, ಗರಣಿ ಭೂಮಿ ಭಾಳಷ್ಟು ಐತೆ. ಈ ಹಲವಾರು ರೈತರು ಅದೇ ಭೂಮಿ ನಂಬಿಕೊಂಡು ಬಂದಿರ್ತಕ್ಕಂಥದ್ದು. ಇದೇ ಗೈರಾಣಿ ಭೂಮಿ ನಾವು ಮಾಡಲ್ಲ. ಒಂದು ಸುತ್ತೋಲೆ ಬಂದದ, 100 ಹಸುಗಳಿಗೆ 30 ಎಕರೆ ಬಿಡಬೇಕಂತದ್ದು ಒಂದು ಸುತ್ತೋಲೆ ಬಂದದ. ಆ ಪ್ರಕಾರ 2011ರಲ್ಲಿ ಹಸುಗಳು ಇಷ್ಟಿದ್ವು. ಈಗ ಎಲ್ಲ ರೈತರು ಈಗ ಹಸುಗಳು ಕಡಿಮೆ ಆಗವ, ಎಲ್ಲ ಟ್ರಾಕ್ಟರ್ಲಿಂದ ಉಳುಮೆ ಮಾಡಕತ್ತಾರ. ಈಗ ಸರ್ಕಾರದವರು ಅದೇ ಆ ಪ್ರಕಾರ ಹಸುಗಳು ಎಷ್ಟಿದಾವ ಎಷ್ಟಿಲ್ಲ ಅಂತ ಸ್ವಲ್ಪ ಸರ್ವೆ ಮಾಡಿ ಭೂಮಿ ಹಂಚಬೇಕು, ಈ ಹಕ್ಕುಗಳನ್ನು ಬದಲಾಯಿಸಬೇಕು. ಅದಕ್ಕಾಗಿ ಈ ಭೂಮಿ ವಸತಿ ಹೋರಾಟ ಸಮಿತಿ ರಾಜ್ಯಕ್ಕೆ DC ಮುಖಾಂತರ ನಾವು 10ನೇ ತಾರೀಕು ಒಂದು ಪ್ರತಿಭಟನೆ ಮೂಲಕ ಮನವಿ ಇದು ಮಾಡಕತ್ತೀವಿ.
ನಾಯಕರೇ, 2-3 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಸರ್ಕಾರಿ ಜಮೀನನ್ನ ಸರ್ಕಾರ ಮಂಜೂರು ಮಾಡಿ ನಮಗೆ ಕೊಟ್ಟದ. ಅಲ್ಲಿ ಮನೆಗಳನ್ನು ಕೂಡ ಸರ್ಕಾರ ಕಟ್ಟಿಸ್ಯದ. ಅದು ಅಲ್ಲಿಗೆ ಹೋಗಕ್ಕ ಏನಪ್ಪ ಅಂದ್ರೆ ವಿಫಲವಾಗ್ಯದ. ಯಾಕಂದ್ರೆ ಸುಮಾರು ದಿನಗಳಿಂದ ತಾತ ಮುತ್ತಿ ತಾತ ಕಾಲದಲ್ಲಿದ್ದರು ಅದೇ ಊರಲ್ಲಿ ಇದ್ಕೊಂಡು ಸುಮಾರು 3-4 ಕಿಲೋಮೀಟರ್ ನಡೆದು ಇನ್ನೊಂದು ಜಾಗಕ್ಕೆ ಹೋಗ್ಬೇಕಂದ್ರೆ ತೊಂದರೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಈ ವಸತಿ ಯೋಜನೆಯ ಬರ್ತಕ್ಕಂಥ ಮನೆಗಳನ್ನು ಪ್ರತಿ ಪಂಚಾಯತಿಯಿಂದ ಇದ್ದ ಊರಲ್ಲೇ ಯಾರಿಗೆ ಜಾಗ ಅದ ಅವರಿಗೆ ಏನಪ್ಪ ಅಂದ್ರೆ ನೀಡಬೇಕು. ಇದು ಆದೇಶ ಸರ್ಕಾರ ಮಾಡ್ಬೇಕಂತ ನಾನು ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿಯಾಗಿ ಹೋದ ಸಲ ನಮ್ಮ ಶಕ್ತಿನಗರ ಮತ್ತು ಕಾಡ್ಲೂರು, ಕರೇಕಲ್ಲು, ರಂಗಾಪುರ ಭಾಗದಲ್ಲಿಂದ ಸುಮಾರು ವಸತಿ ಯೋಜನೆಗೆ ಸಂಬಂಧಪಟ್ಟಂಗೆ ನದಿ ಮುಳುಗಡೆ ಆಗುವ ಸಂದರ್ಭದಲ್ಲಿ ನಾವು ಅರ್ಜಿಗಳನ್ನು ಸಲ್ಲಿಸಿದ್ದೀವಿ. ಆವಾಗ ನದಿ ಬಂದಾಗ ಮಾತ್ರ ಎಲ್ಲ AC ಮತ್ತು ತಹಸೀಲ್ದಾರು, DC ಅವರು ಓಡಾಡ್ತಾರೆ ವಿನಃ ಆಮೇಲೆ ಆ ಕಡೆ ತಿರುಗಿನೂ ನೋಡಂಗಿಲ್ಲ. ಇವತ್ತಿನ ಮಿತಿಗೆ ಆ ವಸತಿ ಯೋಜನೆ ಮತ್ತು ಮನೆಗಳು ಅಲ್ಲಿ ಶಿಫ್ಟ್ ಮಾಡಕ ಹಾಗೆ ಹೇಳಿರ್ತಕ್ಕಂಥ ಅಧಿಕಾರಿಗಳು ಇವಾಗ ಬರ್ತಾ ಇಲ್ಲ.
ಈ ಸಂದರ್ಭದಲ್ಲಿ ಷಣ್ಮುಖಪ್ಪ ಗಂಟಿ, ಕೃಷ್ಣ ಪ್ರಸಾದ್ ಸೇರಿದಂತೆ ಇತರರಿದ್ದರು.